ನೋಡಿ, ರಾಜ್ಯದಲ್ಲಿ ಅಂದಲ್ಲ, ಇಡೀ ದೇಶದಲ್ಲೇ ಗಣೇಶ ಆಚರಣೆ ತುಂಬಾ ವಿಜೃಂಭಣೆ ನಡೀತದೆ. ಮಹಾರಾಷ್ಟ್ರದಲ್ಲಂತೂ ಬಹಳ ಅದ್ಭುತವಾಗಿ ನಡೀತದೆ. ಒಂದು ಗಲ್ಲಿ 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 ಗಲ್ಲಿಗಳೇ ಮಾಡ್ತಾರೆ. ಆದ್ರೆ ಅಲ್ಲಿ ಈ ತರ ಕೋಮು ಸೌಹಾರ್ದತೆ ಅಥವಾ ನಡೀತದೆ, ನಡ್ಕೊಂಡ್ ಬರ್ತಾರೆ. ಆದ್ರೆ ಈ ತರ ಕೋಮು ದಳ್ಳೂರಿ ಆಗಲ್ಲ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಪ್ರತಿಯೊಬ್ಬರು ಬಹಳ ವಿಜೃಂಭಣೆನ ಮಾಡ್ತಾರೆ. ಅದೇ ಇದನ್ನ ನಮ್ಮ ಕರ್ನಾಟಕದಲ್ಲಿ ಮಾಡ್ಕೊಂಡ್ ಬಂದಿದ್ದಾರೆ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಕೇವಲ ನೀಚ ರಾಜಕಾರಣಿಗ ನೀಚ ರಾಜಕೀಯ ಮಾಡೋಕ್ಕಾಗಿ ಈ ತರ ಮಾಡಿದ್ದಾರೆ ಅಂತ ನಮ್ಮ ಒಂದು ಅನಿಸಿಕೆ. ನೋಡಿ, ಕೊಡಗಿನಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಅಲ್ಲಿ ಕೆಲಸ ಮಾಡೋರು ಒಬ್ಬ ಕಾರ್ಮಿಕ, ಅವರು ಮುಸಲ್ಮಾನರು. ಪ್ರತಿ ವರ್ಷ ಬಂದು ಹಿಂದೂಗಳಿಗೆ ಪ್ರಸಾದ ಹಂಚಿ ಅವರು ಸಂತೃಪ್ತಿ ಖುಷಿ ಪಡ್ತಾರೆ. ಸರ್, ನನಗೆ ಬಹಳ ಖುಷಿ ಆಯ್ತು, ಈ ತರ ಮಾಡ್ತಾ ಇದ್ದೀನಿ, ನಾನು ಒಬ್ಬ ಮುಸಲ್ಮಾನ್ ಇದ್ಕೊಂಡು ನಾನು ಹಿಂದೂ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ, ನನಗೆ ಬಹಳ ಖುಷಿ ಆಗುತ್ತೆ ಅಂತ ಅವ್ರು ಹೇಳ್ಕೊತಿದ್ದಾರೆ.
ನಮಸ್ಕಾರ, ನಾನು ನಿಮ್ಮ VK Naidu. ನಿಮ್ಗೆಲ್ಲ ಗೊತ್ತಿರೋಂಗೆ ನಿನ್ನೆಯಿಂದ ನಮ್ಮ ಗಣೇಶ ಹಬ್ಬ ಬಂದ್ರೆ ಒಂದಲ್ಲ ಒಂದು ರೀತಿ ಗಲಭೆಗಳು ನಡೆಸ್ತಾ ಇದ್ದಾರೆ. ಯಾವ ಧರ್ಮದವ್ರು ನಡೆಸ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಇಲ್ಲಿ ಬರೋದು ಎರಡೇ ಧರ್ಮದವರು, ಹಿಂದೂ ಮತ್ತು ಮುಸ್ಲಿಂ. ಇಲ್ಲಿ ಯಾರು ಯಾವ ರೀತಿ ಗಲಭೆ ಮಾಡ್ತಾರೆ, ಯಾಕೆ ಮಾಡ್ತಾರೆ, ಅದ್ರ ಬಗ್ಗೆ ಪ್ರಹಾರ ಜನಶಕ್ತಿ ಪಕ್ಷದ ನಾಯಕರಾದ ಉದಯಶಂಕರ್ ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಪ್ರಶ್ನೆ ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಯಾಕೆ ಇಷ್ಟೊಂದು ಕಚಡ ರಾಜಕಾರಣ ಇವಾಗ ಶುರುವಾಗಿದೆ?
ಏನಂದ್ರೆ ಅದನ್ನ ಅವ್ರನ್ನೇ ಕೇಳಬೇಕು, ಯಾಕೆ ಈ ತರ ಅಸೂಯೆ ರಾಜಕಾರಣಿ ಮಾಡ್ತಿದ್ದಾರೆ ಅಂತ. ಅವ್ರನ್ನ ಕೇಳಿದಾಗ ಅವ್ರ ಬಾಯಿಂದ ಏನು ಉತ್ತರ ಬರ್ತದೆ
ಮತ್ತೆ ಗಲಭೆ ಮಾಡ್ಸಕ್ ಯಾಕೆ ಶುರು ಮಾಡ್ಕೊಂಡಿದ್ದಾರೆ?
ನೋಡಿ, ನಾಗಮಂಗಲದಲ್ಲಿ ಬಹಳ ಸೌಹಾರ್ದತೆಯಿಂದ ಶಾಂತಿಯುತೆಯಿಂದ ಪ್ರತಿ ವರ್ಷವೂ ಗಣೇಶ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ರು, ಮುಂದುವರಿತದೆ. ಆದ್ರೆ ಈಗ ಕಳೆದ 23ನೇ ಇಸ್ವಿನಲ್ಲಿ ಸಣ್ಣದಾಗಿ ಒಂದು ಗಲಾಟೆ ಆಗಕ್ಕೆ ಪ್ರಾರಂಭ ಆಗಿತ್ತು. ಆಗ್ಲೇನೆ ಇಮಿಡಿಯೇಟ್ ಆಗಿ ಪೊಲೀಸರು ಅಲ್ಲಿ ಅದನ್ನ ತಿಳಿಗೊಳಿಸಿದ್ರು ಅಂತ ನಾನು ಕೇಳ್ಪಟ್ಟಿದ್ದೀನಿ. ಆದ್ರೆ ಕಳೆದ ವರ್ಷದ ಒಂದು ದ್ವೇಷನ ಈ ವರ್ಷ 24ರಲ್ಲಿ ಮಾಡ್ಬೇಕಂತ ಅವ್ರು ಯಾಕೆ ಯೋಜನೆ ಮಾಡಿದಂತ ಇದು ಗೊತ್ತಿಲ್ಲ.
ಇಲ್ಲ, ಇದು ಯಾವ್ದೋ ರಾಜಕಾರಣಿ ಕುಮ್ಮಕ್ಕಿರ್ಬೋದಾ?
ಕಳೆದ ಬಾರಿ ಅಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಆವಾಗ ಯಾವಾಗ ಪೊಲೀಸ್ನವರು ಅದನ್ನ ಮೊದಲೇ ಗೊತ್ತಾಗಿತ್ತು, ಅವ್ರಿಗೆ ಮಾಹಿತಿ ಇತ್ತಂತ ಕಾಣಿಸುತ್ತೆ, ಆವಾಗ ತಿಳಿಗೊಳಿಸಿದ್ರು. ಆದ್ರೆ ಈಗ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇದು ಉದ್ದೇಶಪೂರ್ವಕವಾಗಿ ಆಗಿರೋದಂತ ಒಂದು ಜನರ ಅನಿಸಿಕೆ.
ನಿಮ್ಮ ಅನ್ಸಿಕೆ ಏನು
ನಮ್ಮ ಅನಿಸಿಕೆ ಅಂದ್ರೆ ನನಗೆ ಇಲ್ಲಿ ಒಂದು ಅನುಮಾನ ಇದೆ. ಯಾಕಂದ್ರೆ ನಿನ್ನೆ ಹೈಕೋರ್ಟ್ ನಲ್ಲಿ ಮೂಡ ಮತ್ತೆ ಅದರ ಹಗರಣ ಸಂಬಂಧಪಟ್ಟಂಗೆ ವಿಚಾರಣೆ ನಡೀತಾ ಇತ್ತು, ವಾದ ವಿವಾದಗಳು ನಡೀತು. ಇದರಿಂದ ಏನಂತೆ, ಸರ್ಕಾರ ಎಲ್ಲಿ ಸಾರ್ವಜನಿಕರ ಅಥವಾ ಮಾಧ್ಯಮದವರ ಗಮನ ಬೇರೆ ಕಡೆ ಸರಿಬೇಕಂತ ಒಂದು ಉದ್ದೇಶ ಇಟ್ಕೊಂಡೇನೋ ಇದು ಮಾಡಿಸಿದೆ ಅಂತ ಸಾರ್ವಜನಿಕರಿಗೆ ಹೇಳಿ ಕೇಳ್ಪಟ್ಟಿದ್ದೀನಿ. ಒಂದಿಬ್ಬರು ಕೇಳಿದಾಗ ಅಂತಂತರು. ಬಟ್ ಆದ್ರೆ ನನಗೊಂದು ಎಲ್ಲೋ ಒಂದು ಸಣ್ಣ ಅನುಮಾನ ಇದೆ.
ಸರ್? ಇವಾಗ ನಾಗಮಂಗಲ ಪಕ್ಕದಲ್ಲಿರೋ ಕೊಡಗು ಜಿಲ್ಲೆಯಲ್ಲಿ ಮೂರು ಧರ್ಮದವ್ರು ಸೇರ್ಕೊಂಡು ಗಣೇಶೋತ್ಸವ ಮಾಡಿದ್ದಾರೆ, ಅದ್ದೂರಿಯಾಗಿ ಮಾತನಾಡಿದ್ದಾರೆ, ಮಸೀದಿ ಮುಂಭಾಗದಲ್ಲಿ ಸಿಹಿ ಹಂಚಿದ್ದಾರೆ. ಆ ಘಟನೆ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ಈ ಗಣೇಶ ಉತ್ಸವನ ಕಾರ್ಯರೂಪಕ್ಕೆ ತಂದವರು ಲೋಕಮಾನ್ಯ ತಿಲಕ್ ಬಾಲಗಂಗಾಧರನಾಥ್ ಅವರು. ಇದನ್ನ ಸ್ವತಂತ್ರ ಹೋರಾಟಕ್ಕಾಗಿ ಬಳಸ್ಕೊಂಡಂಥದ್ದು. ಆದ್ರೆ ಇದು ಬರ್ತಾ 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 ಏನಾಗಿದೆ ಅಂದ್ರೆ, ರಾಜಕಾರಣಿಗೆ ರಾಜಕೀಯ ಮಾಡೋಕ್ಕಾಗಿ ಅವರು ಕೆಲವೊಂದು ಪಂಗಡಗಳಿಗೆ ಕಿತ್ತಾಟ ತಂದಿಟ್ಕೊಂಡು ಅವ್ರಿಗೆ ಅಸೂಯೆ ಹುಟ್ಟಿಸುವಂತ ಮಾಡಿ ಅವ್ರು ಬೇಳೆ ಬೇಯಿಸ್ಕೊಳ್ಳೋಕೆ ಇದು ಮಾಡ್ತಾ ಇದ್ದಾರೆ ಅಂತ ನನ್ನ ಒಂದು ಅನಿಸಿಕೆ.
ಇಲ್ಲ, ಇದ್ರ ಬಗ್ಗೆ ಜನಗಳಿಗೆ ಅಷ್ಟು ಬುದ್ಧಿ ಇಲ್ವಾ?
ಅಲ್ಲ, ಈಗಿನ ಒಂದು ಯುವಕರಲ್ಲಿ ಆ ತಿಳುವಳಿಕೆ ಇಲ್ಲ. ಯಾಕಂದ್ರೆ ಗಣೇಶನ ಉತ್ಸವ ಏನಕ್ಕೆ ಮಾಡಬೇಕು, ಆದ್ರಿಂದ ಯಾರಿಗ ಅನುಕೂಲ ಆಗುತ್ತೆ, ಏನಾಗುತ್ತೆ ಅಂತ ಅವ್ರಿಗೆ ತಿಳಿ ಹೇಳುವಂಥವ್ರು ಯಾರು ಇಲ್ಲ. ಏನಾಗಿದೆ, ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಹೋರಾಟಕ್ಕಾಗಿ ಇದನ್ನ ಒಂದು ಒಂದು ಗಣೇಶ ಕೂರಿಸುವಂಥದ್ದಾಗ್ಲಿ, ಪಬ್ಲಿಕ್ ಸಾರ್ವಜನಿಕರಾಗಿ ತರುವಂಥದ್ದು ಮಾಡಿದ್ರು. ಅದು ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಸ್ವತಂತ್ರಕ್ಕಾಗಿ ನಾವು ಸ್ವತಂತ್ರ ಸಿಕ್ತು, ಅದು ಪಡ್ಕೊಂಡ್ವಿ ನಾವು ಆ ಒಂದು ಹೋರಾಟದಲ್ಲಿ. ಆ ಹೋರಾಟದಲ್ಲಿ ಮುಸಲ್ಮಾನರಾಗಿರ್ಲಿ, ಕ್ರಿಶ್ಚಿಯನ್ರಾಗಿರ್ಲಿ, ಹಿಂದೂಗಳಾಗ್ಲಿ, ಯಾರು ಭೇದ ಭಾವ ಮಾಡದೆ ಎಲ್ಲರೂ ಸ್ವತಂತ್ರ ಹೋರಾಟಕ್ಕಾಗಿ ಹೋರಾಟ ಮಾಡಿದ್ರು, ಅವ್ರ ಜೀವನ ತೆತ್ತರು. ಆದ್ರೆ ಇದನ್ನ ಬರ್ತಾ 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 ಇದು ಕೋಮು ಸೌಹಾರ್ದಕ್ಕೆ ತಿರುಗಿಸ್ಕೊಂಡು ಬದಲಾವಣೆ ಮಾಡ್ಕೊಂಡ್ರಂತ ಬಹಳ ಇದು ಖೇದವಾದ ವಿಷಯ.
ಇಲ್ಲ, ಇವಾಗ ಹಿಂದೂ ಧರ್ಮದವರಾಗ್ಲಿ, ಮುಸ್ಲಿಂ ಧರ್ಮದವರಾಗ್ಲಿ, ಕ್ರೈಸ್ತ ಧರ್ಮದವರಾಗ್ಲಿ, ನಮ್ಮ ನಾಯಕರು ಏನ್ ಹೇಳ್ತಾ ಇದ್ದಾರೆ, ನಮ್ಮ ಕೈಯಲ್ಲಿ ಏನ್ ಮಾಡಿಸ್ತಾ ಇದ್ದಾರೆ ಅಂತ ಒಂದು ಕ್ಷಣನೂ ಯೋಚನೆ ಮಾಡಲ್ವಲ್ಲ, ಅಂತವ್ರಿಗೆ ಯಾವ ರೀತಿ ಕಿವಿ ಮಾತನ್ನ ಹೇಳ್ತೀರಾ?
ನೋಡಿ, ರಾಜ್ಯದಲ್ಲಿ ಅಂದಲ್ಲ, ಇಡೀ ದೇಶದಲ್ಲೇ ಗಣೇಶ ಆಚರಣೆ ತುಂಬಾ ವಿಜೃಂಭಣೆ ನಡೀತದೆ. ಮಹಾರಾಷ್ಟ್ರದಲ್ಲಂತೂ ಬಹಳ ಅದ್ಭುತವಾಗಿ ನಡೀತದೆ. ಒಂದು ಗಲ್ಲಿ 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 ಗಲ್ಲಿಗಳೇ ಮಾಡ್ತಾರೆ. ಆದ್ರೆ ಅಲ್ಲಿ ಈ ತರ ಕೋಮು ಸೌಹಾರ್ದತೆ ಅಥವಾ ನಡೀತದೆ, ನಡ್ಕೊಂಡ್ ಬರ್ತಾರೆ. ಆದ್ರೆ ಈ ತರ ಕೋಮು ದಳ್ಳೂರಿ ಆಗಲ್ಲ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಪ್ರತಿಯೊಬ್ರು ಬಹಳ ವಿಜೃಂಭಣೆನ ಮಾಡ್ತಾರೆ. ಅದೇ ಇದನ್ನ ನಮ್ಮ ಕರ್ನಾಟಕದಲ್ಲಿ ಮಾಡ್ಕೊಂಡ್ ಬಂದಿದ್ದಾರೆ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, ಕೇವಲ ನೀಚ ರಾಜಕಾರಣಿಗ ನೀಚ ರಾಜಕೀಯ ಮಾಡೋಕ್ಕಾಗಿ ಈ ತರ ಮಾಡಿದ್ದಾರೆ ಅಂತ ನಮ್ಮ ಒಂದು ಅನಿಸಿಕೆ. ನೋಡಿ, ಕೊಡಗಿನಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಅಲ್ಲಿ ಕೆಲಸ ಮಾಡೋರು, ಒಬ್ಬ ಕಾರ್ಮಿಕ, ಅವರು ಮುಸಲ್ಮಾನರು. ಪ್ರತಿ ವರ್ಷ ಬಂದು ಹಿಂದೂಗಳಿಗೆ ಪ್ರಸಾದ ಹಂಚಿ ಅವರು ಸಂತೃಪ್ತಿ ಖುಷಿ ಪಡ್ತಾರೆ. ಸರ್, ನನಗೆ ಬಹಳ ಖುಷಿ ಆಯ್ತು, ಈ ತರ ಮಾಡ್ತಾ ಇದ್ದೀನಿ, ನಾನು ಒಬ್ಬ ಮುಸಲ್ಮಾನ್ ಇದ್ಕೊಂಡು ನಾನು ಹಿಂದೂಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ, ನನಗೆ ಬಹಳ ಖುಷಿ ಆಗುತ್ತೆ ಅಂತ ಅವ್ರು ಹೇಳ್ಕೊತಿದ್ದಾರೆ. ಅದನ್ನ ಪ್ರತಿಯೊಬ್ಬರು ಇದೆ. ಆದ್ರೆ ಇದು ನಿಜವಾಗ್ಲೂ ಬರ್ತಕ್ಕಂಥ ವಿಷಯ ಅಲ್ಲ. ಈ ಕೋಮು ದಳ್ಳೂರಿನ ಇವರು ಉದ್ದೇಶಪೂರ್ವಕವಾಗಿ ಎಲ್ಲೋ ಒಂದು ಬಿತ್ತನೆ ಮಾಡ್ತಾ ಇದ್ದಾರೆ ಅಂತ ನಮ್ಮ ಒಂದು ಅನಿಸಿಕೆ.
ಇಲ್ಲ, ಇವಾಗ ನಮ್ಗೆ ಅನ್ಸುತ್ತೆ ಇಂಥ ಒಂದು ಸಂದರ್ಭ ನೋಡಿ ಲೂಟಿ ಮಾಡಕ್ಕೋಸ್ಕರ ಇಂಥ ಗಲಭೆಗಳನ್ನ ಮಾಡ್ತಾ ಇದ್ದಾರಾ?
ಖಂಡಿತ ಇರಬಹುದು. ಯಾಕಂದ್ರೆ ಇದನ್ನ ಬಹಳ ಏನಂದ್ರೆ, ಇವತ್ತು ದೇಶದಲ್ಲಿ ಉದ್ಯೋಗ ಇಲ್ಲದೆ ನಿರುದ್ಯೋಗಿಗಳಾಗಿ ಬಹಳಷ್ಟು ಹುಡುಗರಿದ್ದಾರೆ, ಯುವಕರಿದ್ದಾರೆ. ಅವ್ರಿಗೆ ಸರಿಯಾದ ರೀತಿಯಲ್ಲಿ ಉದ್ಯೋಗ ಕೊಡಬೇಕು. ಎಲ್ಲ 15, 16, 25 ವರ್ಷದ ಒಳಗಡೆ ಇರ್ತಕ್ಕಂಥ ಯುವಕರೇ ಉದ್ಯೋಗ ಏನ್ ಮಾಡಬೇಕು, ಕೆಲಸ ದುಡ್ಡು ಬೇಕು, ಏನ್ ಮಾಡ್ತಾರೆ, ಕಾಯ್ತಾ ಇರ್ತಾರೆ. ಇಂಥ ಒಂದು ಅವಕಾಶ ಸಿಕ್ಕಾಗ ಸದುಪಯೋಗ ಪಡಿಸ್ಕೋದು, ಅದನ್ನ ದುರುಪಯೋಗ ಪಡಿಸ್ಕೊಂಡು ಹೊಡೆದಾಕ ನೋಡಿದ್ದು ಚಾನಲ್ ನೋಡಿ ನಮ್ಗೆ ಬಹಳ ಬೇಸರ ಆಯ್ತು. ಪಾಪ ಸಾಲ ಮಾಡಿ ಸೋಲ ಮಾಡಿ ತಂದಿಟ್ಕೊಂಡು ಅವರು ವ್ಯವಹಾರ ಮಾಡ್ತಾರೆ, ವ್ಯಾಪಾರ ಮಾಡ್ತಾರೆ. ಈಗ ಅವ್ರ ಬದುಕೇನಾಗಬೇಕು? ಅವ್ರಿಗೆ ಸಾಲನ ಹಿಂದಿರುಗಿಸಿದಾರೋ ಯಾರು? ಸರ್ಕಾರ ಕೊಡ್ತಾರ ಅಥವಾ ಶಾಸಕರು ಕೊಡ್ತಾರ ಅಲ್ವಾ ಜನಪ್ರತಿನಿಧಿ ಕೊಡ್ತಾರ ಅವ್ರಿಗೆ ಅಂತ ಅವ್ರು ಯೋಚನೆ ಮಾಡ್ಬೇಕು.
ಇಲ್ಲ ಸರ್, ಇವಾಗ ಒಂದು ಸಣ್ಣದಾಗಿ ಅತ್ಯಾಚಾರ ಆದ್ರೆ, ಎಲ್ಲಾದ್ರೂ ಏನಾದ್ರೂ ಒಂದು ಗಲಾಟೆ ಆದ್ರೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಬೇಕು ಅಂತಾರೆ, ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡ್ಬೇಕು ಅಂತಾರೆ. ಇಷ್ಟು ದೊಡ್ಡ ಗಲಭೆ ನಡೀತಾ ಇದೆಯಲ್ಲ, ಯಾರೊಬ್ರು ರಾಜೀನಾಮೆ ವಿಷಯನೇ ಮಾತಾಡ್ತಾ ಇಲ್ವಲ್ಲ, ಯಾಕೆ?
ಇಲ್ಲಿ ನಮ್ಮ ಗೃಹ ಸಚಿವರು ಇದೊಂದು ಸಣ್ಣ ಇನ್ಸಿಡೆಂಟ್ ಅಂತ ಹೇಳಿದ್ರು. ಸಣ್ಣದೇ ಆಗ್ಲಿ ದೊಡ್ಡದೇ ಆಗ್ಲಿ, ಈಗ ನಷ್ಟ ನಷ್ಟನೇ. ಪ್ರಾಣಹಾನಿ ಆಗಿಲ್ಲ, ಮತ್ತೆ ಮಾನ ಆಗಿಲ್ಲ, ಏನೂ ಆಗಿಲ್ಲ, ಯಾರಿಗೂ ಸಾವು ನೋವು ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಸಣ್ಣದೇ ಆಗ್ಲಿ ಅವ್ರಿಗೆ ಮಾಹಿತಿ ಇರ್ತದೆ, ಮೊದಲೇ ಗೊತ್ತಾಗ್ತದೆ ಇಂಥದ್ದು ಆಗ್ತಾ ಇದೆ ಅಂತ ಅವ್ರಿಗೆ ಇಂಟೆಲಿಜೆನ್ಸ್ ಆಗ್ಲಿ ಮಾಹಿತಿ ಕೊಡ್ತಾರೆ. ಇದು ಅವ್ರ ಗಮನಕ್ಕೆ ಬರದೇ ಇರೋದು ಬಹಳ ಒಂಥರ ಎಲ್ಲಿ ಫೇಲ್ಯೂರ್ ಆಗಿದೆ ಸರ್ಕಾರ ಅಂತ ಒಂದು ಯೋಚನೆ ಮಾಡ್ತಾ ಇದೀವಿ.
ನಮ್ಮ ಕರ್ನಾಟಕದಲ್ಲಿ ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇದೆ?
ಗುಪ್ತಚರ ಇಲಾಖೆ ಬಹಳ ಶ್ರಮ ಪಡ್ತಾರೆ, ಅವರು ಮಾಹಿತಿ ಕೊಡ್ತಾರೆ. ಬಟ್ ಅದು ಸಮಯಕ್ಕೆ ತಕ್ಕನಾಗಿ ಎಲ್ಲಿ ತಲುಪಿಸ್ಬೇಕು, ಯಾರಿಗೆ ತಲುಪಿಸ್ಬೇಕು ಅದು ತಲುಪ್ತಲ್ಲ ಅಂತ ನಮ್ಮ ಒಂದು ಅನುಮಾನ.
ಅಂದ್ರೆ ಅವ್ರ ಉದ್ದೇಶ ಗಲಾಟೆ ಗಲಭೆ ಮಾಡ್ಬೇಕಂತ ಉದ್ದೇಶ ಇದ್ರೆ ಮಾಹಿತಿ ತಗೊಂಡು ಏನ್ ಸಹ ಮಾಡ್ತಾರೆ ಹೇಳಿ?
ಇಲ್ಲ, ಇದೇನಾಗುತ್ತೆ, ಈ ಮಾಹಿತಿ ಬಹಳ ತಡವಾಗಿ ತಲುಪಿಸೋದ್ರಿಂದ, ತಲುಪೋದ್ರಿಂದ ಇನ್ಸಿಡೆಂಟ್ ಆದ್ಮೇಲೆ ತಲುಪುತ್ತೆ ಕೆಲವು ವಿಷಯಗಳು. ಆದ್ರೆ ಈಗೇನಾಗುತ್ತೆ, ಸರ್ಕಾರ ಇದನ್ನ ಗುಪ್ತಚಾರ ಇಲಾಖೆಗಳು ಆಗಲೇ ಮಾಹಿತಿ ಕೊಟ್ಟಿರ್ತವೆ, ಆದ್ರೆ ಅದನ್ನು ಸರಿಯಾಗಿ ಇಂಪ್ಲಿಮೆಂಟ್ ಮಾಡೋಷ್ಟ್ರೊಳಗೆ ಅದು ಇನ್ಸಿಡೆಂಟ್ ಆಗ್ಬಿಟ್ಟಿರ್ತದೆ.
ಸರ್, ಇದು ಮೊದಲ ಬಾರಿ ಆಗಿದ್ರೆ ಯಾರಿಗೂ ಗೊತ್ತಾಗಲ್ಲ ಏನು ಇಂಥ ಗಲಭೆ ನಡೀತದೆ ಅಂತ. ವರ್ಷ ವರ್ಷ ಇದೇ ರೀತಿ ಇಂಥ ಹಬ್ಬಗಳ ಸಂದರ್ಭದಲ್ಲಿ ನಡಿಬೇಕಾದ್ರೆ ಇವ್ರಿಗಷ್ಟು ಗೊತ್ತಾಗಲ್ವಾ?
ಇದರಲ್ಲಿ ಗೊತ್ತಿರುತ್ತೆ ಏನಂದ್ರೆ, ಈಗ ಸೋತ ರಾಜಕಾರಣಿ ಮತ್ತೆ ಗೆದ್ದ ರಾಜಕಾರಣಿಗಳ ಮಧ್ಯೆ ವೈಮನಸ್ಸು ಇರ್ತದೆ. ಯಾಕಂದ್ರೆ ಅವ್ರು ಬರೋ ಪಕ್ಷದವರು ಇವ್ರ ಪಕ್ಷದವರು ಅಂತ ಇರ್ತದೆ. ಈಗ ಆಡಳಿತ ಪಕ್ಷ ಮತ್ತೆ ವಿರೋಧ ಪಕ್ಷಗಳು ಎರಡು ಇರ್ತವೆ. ಈಗೇನಾಗತ್ತೆ, ಆಡಳಿತ ಪಕ್ಷದವರು ನಾವು ಗೆದ್ದಿದ್ದೀವಿ ಅಂತ ಅವ್ರ ಕಡೆ ಸಪೋರ್ಟ್ ಜನರು ಅವ್ರು ಬೇಕಾದಂಗೆ ನಡ್ಕೋತಾರೆ. ಈಗ ಸೋತ ಪರಾಭವಗೊಂಡಂತ ಅಭ್ಯರ್ಥಿಗಳು ಏನ್ ಮಾಡ್ತಾರೆ, ಏನಾರ ಮಾಡಿ ನಾನು ಇದ್ರೊಳಗೆ ನನ್ನ ಒಂದು ಬೆಳೆ ಬೇಯಿಸ್ಕೋಬೇಕಂತ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಇದ್ರೊಳಗೆ ಇವರಿಬ್ಬರ ತಿಕ್ಕಾಟದಲ್ಲಿ ಮುಗ್ಧ ಜನಗಳು ಬಲಿಪಶು ಆಗ್ತಾ ಇದ್ದಾರೆ.
ಇಲ್ಲ, ನೀವು ಒಬ್ರು ರಾಜಕೀಯ ನಾಯಕರು ಆಗಿರೋದ್ರಿಂದ ಈಗಿರೋ ರಾಜಕೀಯ ನಾಯಕರಿಗೆ ಏನಂತ ಒಂದು ಸಂದೇಶ ಕೊಡಕ್ ಬಯಸ್ತೀರ?
ನಮ್ಮ ಸಂದೇಶ ಏನ್ ಹೇಳ್ಬೇಕಂದ್ರೆ, ಕಾಂಗ್ರೆಸ್, ಬಿಜೆಪಿ ದಳ ಯಾರೇ ಆಗಿರ್ಲಿ, ದಯಮಾಡಿ ನೀವೆಲ್ಲ ಕೆಲಸ ಮಾಡ್ತಿರೋದು ಸಾರ್ವಜನಿಕರಿಗಾಗಿ, ಈ ರಾಜ್ಯದ ಜನತೆಗಾಗಿ, ಅಭಿವೃದ್ಧಿಗಾಗಿ. ನೀವು ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕೇ ಹೊರತು ಈ ತರ ಕೋಮು ಸೌಹಾರ್ದತೆ ನಡ್ಸ್ಕೊಂಡೋಗ್ಬೇಕೇ ಹೊರತು ಈ ದಳ್ಳೂರಿ ಹಚ್ಚಿ ಮಜಾ ತಗೊಳ್ಳೋದು ಬೇಡ ಬೇಡ ಅಂತ ನಾನು ಪ್ರಾಮಾಣಿಕವಾಗಿ ಕೇಳ್ಕೊತೀನಿ. ಇನ್ನು ಮುಂದೆ ಆದ್ರೂ ನೀವು ದಯಮಾಡಿ ನಿಮ್ಮ ರಾಜಕೀಯ ನಿಮ್ಮ ವಿಧಾನಸೌಧದೊಳಗಿರ್ಲಿ, ಹೊರಗೆ ಜನರಿಗೆ ಇದರ ನಷ್ಟ ಆಗೋದಾಗ್ಲಿ ಸಾವು ನೋವುಗಳು ಸಂಭವಿಸೋದಂತ ನಡ್ಕೋಬಾರ್ದು ಅಂತ ನಮ್ಮ ಪ್ರಾಮಾಣಿಕವಾಗಿ ನಿಮ್ಗೆ ಕೇಳ್ಕೊತೀನಿ. ಯಾವುದೇ ಕಾರಣಕ್ಕೂ ಇಂಥ ಕೋಮು ದಳ್ಳೂರಿನ ರಾಜಕೀಯಕ್ಕೆ ಬಳಕೆ ಮಾಡ್ಕೊಳ್ಬಾರ್ದಂತ ಸಾರ್ವಜನಿಕರ ಪರವಾಗಿ ಹಾಗೂ ನಮ್ಮ ಪಕ್ಷದ ಪ್ರಹಾರ ಜನತೆ ಪಕ್ಷದ ಪರವಾಗಿ ನಾವು ನಿಮ್ಮನ್ನು ಕೇಳ್ಕೊತೀವಿ. ಜೊತೆಗೆ ಇಂತಹ ಘಟನೆಗಳು ನಡೆದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕಂತ ಕೇಳ್ಕೊಂಡು ನಮ್ಮ ಪ್ರಹಾರ ಜನತೆ ಪಕ್ಷದ ವತಿಯಿಂದ ತಮ್ಮಲ್ಲಿ ಆಗ ಸರ್ಕಾರವನ್ನು ಆಗ್ರಹಪೂರ್ವಕ ಮನವಿ ಮಾಡ್ತೀವಿ.
ಈಗ ಸೋಮವಾರ ಈದ್ ಮಿಲಾದ್ ಹಬ್ಬ ಬರ್ತಾ ಇದೆ, ಅದು ಕೂಡ ಮುಸ್ಲಿಂರಿಗೆ ಪ್ರಮುಖವಾಗಿರುವಂತ ಹಬ್ಬ.
ಈ ಒಂದು ಹಬ್ಬದ ಸಂದರ್ಭದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೊಳ್ಬೇಕು, ಯಾರನ್ನ ನೀವು ಕೇಳ್ಕೊಂತೀರಾ?
ಸೋಮವಾರ ಮುಸಲ್ಮಾನರ ಈದ್ ಮಿಲಾದ್ ಇದೆ, ಅವರೆಲ್ಲರಿಗೂ ಶುಭಾಶಯಗಳು. ಜೊತೆಗೆ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸರು ಮುಂಜಾಗ್ರತೆ ಕ್ರಮ ವಹಿಸಬೇಕು. ಯಾಕಂದ್ರೆ ಈಗಾಗಲೇ ನಡೆದಿರತಕ್ಕಂಥ ಕೋಮುದೊಳ್ಳಿಗೆ ಸಂಬಂಧಪಟ್ಟಂಗೆ ಮುಂದೆ ಏನಾದರೂ ಅಹಿತಕರ ಘಟನೆಗಳು ಆಗಬಹುದು. ಅದಾಗದಂತೆ ಪೊಲೀಸರು ಎಚ್ಚರಿಕೆ ವಹಿಸಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಗಳಲ್ಲಿ ದಯಮಾಡಿ ಮುಂಜಾಗ್ರತೆ ಕ್ರಮ ಕೈಗೊಳ್ಬೇಕಂತ ನಾವು ಸರ್ಕಾರವನ್ನ ಕೇಳ್ಕೊತೀವಿ ಹಾಗೂ ಪೊಲೀಸರ ಮನವಿ ಮಾಡ್ಕೊತೀವಿ. ಮುಂದೆ ಯಾವುದೇ ರೀತಿಯ ನಮ್ದು ಒಂದು ಸಣ್ಣ ಸಲಹೆ ಏನಂದ್ರೆ, ಎರಡೂ ಪಂಗಡದ ಎರಡೂ ಕೋಮಿನ ಮುಖಂಡರನ್ನ ಕರೆದು ದಯಮಾಡಿ ಅವ್ರಿಗೆ ಇದ್ರ ಬಗ್ಗೆ ತಿಳಿ ಹೇಳಿ ಜಾಗೃತಿ ಮೂಡಿಸ್ಬೇಕು. ಈ ತರ ಗಲಾಟೆಗಳಾಗದ ರೀತಿ ನಡ್ಕೊಳ್ಳೋ ತರ ಅವ್ರಿಗೆ ಎಚ್ಚರಿಕೆ ಕೊಡ್ಬೇಕಂತ ನಾನು ಎಲ್ಲ ಸ್ಥಳೀಯ ಪೊಲೀಸ್ ಠಾಣೆಗಳ ಅಧಿಕಾರಿಗಳಿಗೆ ದಯಮಾಡಿ ಮನವಿ ಮಾಡ್ಕೊಳ್ತೀನಿ. ಜೊತೆಗೆ.